Bidar ಜಿಲ್ಲೆಯ Bhalki ತಾಲೂಕಿನ ಉಚ್ಚ ಗ್ರಾಮದಲ್ಲಿ ಭಂಡಾರದ ಒಡೆಯ ಮೈಲಾರ್ ಮಲ್ಲಣ್ಣ ಪಲ್ಲಕ್ಕಿ ಉತ್ಸವ ಅದ್ಧೂರಿಯಾಗಿ ಜರುಗಿತು. ಉಚ್ಚ ಗ್ರಾಮದಲ್ಲಿರುವ ಏಳು ಕೋಟಿ ಮೈಲಾರ್ ಮಲ್ಲಣ್ಣ ದೇವಸ್ಥಾನದ ಪ್ರಥಮ ವರ್ಷದ ಜಾತ್ರಾ ಮಹೋತ್ಸವದ ಹಿನ್ನೆಲೆ ಪಲ್ಲಕ್ಕಿಯಲ್ಲಿ ಮೈಲಾರ್ ಮಲ್ಲಣ್ಣನನ್ನು ಹೊತ್ತು ಗ್ರಾಮದ ಪ್ರಮುಖರು ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಪ್ರಥಮ ವರ್ಷದ ಜಾತ್ರಾ ಮಹೋತ್ಸವ ಹಿನ್ನೆಲೆ ಸಹಸ್ರಾರು ಭಕ್ತರು ಉತ್ಸವದಲ್ಲಿ ಭಾಗಿಯಾಗಿದ್ದರು. ಇನ್ನು ಗ್ರಾಮದ ಮಹಿಳೆಯರು ತಲೆ ಮೇಲೆ ಕುಂಭ ಹೊತ್ತು ಪಲ್ಲಕ್ಕಿಯೊಂದಿಗೆ ಸಾಗಿದ್ದಾರೆ ಮತ್ತು ಬಂದಂತಹ ಭಕ್ತರಿಗೆ ದಾಸೋಹವನ್ನು ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಕಲ್ಲಿಗೆ ಹಾಲರದು ಕಲ್ಲಿನ ಅಂತಾಗದರು, ಮಣ್ಣಿಗೆ ಹಾಲರದು ಮಣ್ಣಿನ ಅಂತಾಗದರು. ಮುಂದಿನ ಜನ್ಮಕ್ಕೆ ಅನ್ನ ಇಲ್ಲ ನಾರೇ ಹಾಕವ್ವ ಯಾರೇ. ಪತಿ ಪುತ್ರರಿಗೆ.